ಸತೀಶ್, ಯಾಕ ಅರ್ಜೆಂಟಾಗಿ ಮಾತಾಡೋದೈತಿ ಅಂತಂದು ಹೇಳಿ ಫೋನ್ ಮಾಡಿ ಕರೆದ್ರಲ್ಲ, ಏನಿತ್ತು?
ಏನಿಲ್ಲ ಪ್ರತಿಭಾ ಅವರೇ, ಅದು ನಿಮ್ಮ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತಲ್ಲ, ಇಂಪಾರ್ಟೆಂಟ್ ಇತ್ತು.
ಇಂಪಾರ್ಟೆಂಟಾ? ಏನು ವಿಷಯ ಹೇಳಿ.
ಕುತ್ಕೊಳ್ರಿ, ಮಾತಾಡೋಣ. ಅದು ನೀವು ಅಂದಂಗೆ ನಿಮ್ಮ ಮಗ ಎಲ್ಲಿ?
ನನ್ನ ಮಗ ಅವನ್ನ ಮನೆ ಒಳಗಡೆನೆ ಬಿಟ್ಟು ಬಂದೀನಿ, ಲಾಕ್ ಹಾಕೊಂಬಂದಿನಿ.
ಹೌದಾ? ಮತ್ತು ನೀವು ಆಫೀಸಿಗೆ ಬಂದಾಗ ಅವನ್ನೆಲ್ಲಿ ಬಿಟ್ಟು ಬರ್ತೀರಿ?
ಅದು ಸ್ಕೂಲ್ ಇತ್ತು ಅಂತಂದ್ರೆ ನಿಮ್ಗೆ ಗೊತ್ತಲ್ಲ, ನಮ್ಮ ಆಫೀಸಿಗೆ ಕರ್ಕೊಂಬಂದು ಅಲ್ಲಿಂದ ಬಿಟ್ಟು ಬಂದು ಮಾಡ್ತೀನಿ. ಮತ್ತೀಗ ಸ್ಕೂಲ್ ರಜೆ ಐತಿ, ಹಾಗಾಗಿ ಸರ್ ಏನೋ ಕರ್ಕೊಂಡು ಬರ್ರಿ ಅಂತಾರೆ, ಆದ್ರೆ ನನಗೆ ಕಂಫರ್ಟ್ ಅನ್ಸೋದಿಲ್ಲ. ಇವತ್ತೆಲ್ಲ ನಾಳೆ ಏನಾರ ಅಂದ್ರೆ ಅಂತಂದು ಹೇಳಿ ಈಗ ಮನ್ಯಾಗ ಟಿವಿ ಐತಲ್ಲ, ಟಿವಿ ಹಚ್ಕೊಟ್ಟು ಬರ್ತೇನೆ, ಟಿವಿ ನೋಡ್ಕೊಂಡು ಕುಂದಿರ್ತಾನೆ.
ಹೌದಾ? ಅಂದಂಗೆ ಏನಿಲ್ಲ, ನಾನು ನಿಮ್ಮ ಹತ್ರ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡಬೇಕಿತ್ತಲ್ಲ. ಅಂದ್ರೆ ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಾನು ಮಾತಾಡ್ತೀನಿ.
ಏನು ಹೇಳ್ರಿ?
ಹಂಗಲ್ಲ, ಯಾಕಂದ್ರೆ ಇದು ನಿಮ್ಮದು ಪರ್ಸನಲ್ ಮ್ಯಾಟರು, ನಿಮ್ಮದು ಲೈಫು. ಆದರೂ ನನಗೆ ಏನೋ ಒಂದು ಸ್ವಲ್ಪ ನಿಮ್ಮ ಹತ್ರ ಮಾತಾಡ್ಬೇಕಂತ ಅನ್ನಿಸ್ತು, ಹಾಗಾಗಿ ಹೇಳಕ್ಕೆ ಬಂದೆ. ಹೆಂಗೆ ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ.
ಪರವಾಗಿಲ್ಲ ಹೇಳ್ರಿ.
ಅದು ನೀವು ಇನ್ನೊಂದು ಮದ್ವೆ ಮಾಡ್ಕೊಳಕ್ಕೆ ಏನಾರ ಯೋಚನೆ ಮಾಡಿರಿ?
ಓ, ಇನ್ನೊಂದು ಮದ್ವಿನಾ? ಇಲ್ಲ ಸತೀಶ್, ನಾನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ನಂದಿಷ್ಟು ಕಾನ್ಸಂಟ್ರೇಷನ್ ಇರೋದು ನನ್ನ ಮಗನ ಹತ್ರ ಮಾತ್ರ. ಈಗ ಇನ್ನೊಂದು ಮದುವೆ ಮಾಡ್ಕೊಂಡ್ರೆ ಅವರು ನನ್ನ ಮಗನ ಹೆಂಗೆ ನೋಡ್ಕೊಂತಾರ ಅನ್ನೋದು ನನಗೆ ವಿಶ್ವಾಸ ಇಲ್ಲ. ಯಾಕಂತ ಅಂದ್ರೆ ಎಷ್ಟೇ ಅಂದರೂ ನನ್ನ ಮಗ ನನ್ನ ಮಗನ ಅಲ್ಲೇನ್ರಿ. ಬೇರೆದವ್ರು ಯಾರು ನನ್ನ ಮಗನ ಅವ್ರ ಮಗನ ಥರ ನೋಡ್ಕೊಂತಾರೆ ಹೇಳ್ರಿ? ಈಗ ನಾ ಏನಾರ ಬೇರೆ ಮದುವೆ ಮಾಡ್ಕೊಂಡೆ ಅಂತ ಅಂದ್ರೆ ಅವ್ರಿಗೆ ನಾ ಬೇಕಾಗ್ಬೋದು, ಆದ್ರೆ ನನ್ನ ಮಗನ ದೂರ ಮಾಡಿಬಿಟ್ರೆ. ನಮ್ಮ ಮನ್ಯಾಗ ನಮ್ಮ ಮನೆಯವ್ರು ತೀರ್ಕೊಂಡಾಗ ನಾನು ಏನಾರ ಮಾಡ್ಕೋಬೇಕಂತ ಅನ್ಕೊಂಡೆ, ಆದ್ರೆ ನನ್ನ ಮಗನ ಸಲುವಾಗಿನ ನಾನು ಇವತ್ತ ಬದುಕುಳ್ದಿದ್ದು. ಅವನಿಗೆ ಅವ್ರೇನಾರ ಬೇಡ ಅವನಿಲ್ಲ ಅಂದ್ರಷ್ಟ ನನ್ನ ಜೊತೆಗೆ ಬಾ ಅಂತಂದೇಳಿ ಏನಾರ ಹೇಳಿದ್ರೆ ಅವಾಗ ನಾನು ಬದುಕಿದ್ದು ಸತ್ತಂಗ. ಹಾಗಾಗಿ ಇನ್ನೊಂದು ಮದುವೆ ಬಗ್ಗೆ ನಾನು ವಿಚಾರ ಮಾಡಿಲ್ಲ.
ಅಲ್ಲ, ಈಗ ನಿಮ್ಮ ಮಗನ್ನ ಅವ್ರ ಮಗ ಅಂತಂದೇಳಿ ನೋಡಿಕೊಂಡು ನೀವು ನಿಮ್ಮನ್ನ ಮದುವೆ ಮಾಡ್ಕೊತೀನಿ ಅಂತ ಅಂದ್ರೆ ಅವಾಗ?
ಅಯ್ಯೋ ಸತೀಶ್ ಅವರೇ, ಈಗಿನ ಕಾಲದಾಗ ಆ ರೀತಿ ನಡೀತೈತೇನ್ರಿ? ಯಾರು ಆ ರೀತಿ ಒಪ್ಕೊಂತಾರ? ಏನೋ ಫಸ್ಟ್ ಒಂದೆರಡು ಸರಿ ಅಂದ್ರೆ ಮದುವೆಯಾಗ ಹೊಸದ್ರಾಗ ಒಂದೆರಡು ತಿಂಗಳು ನೋಡ್ಕೋಬೋದೇನಪ್ಪ, ಆಮೇಲೆ ಅವ್ರ ಬುದ್ಧಿ ಅವ್ರು ತೋರ್ಸೇ ಬಿಡ್ತಾರ.
ಅಲ್ಲ, ಅವ್ರಿಗೂ ಮಕ್ಳಿದ್ರ?
ಅಯ್ಯೋ, ಅದಂತೂ ಇನ್ನೂ ಡೇಂಜರ್. ಯಾಕಂದ್ರ ನನ್ನ ಮಗ ಅವ್ರ ಮಕ್ಕಳು ಅವ್ರಿಬ್ಬರ ಮಧ್ಯೆ ಭೇದ ಭಾವ ತರಕತ್ ಬಿಡ್ತಾರ. ಆಮೇಲೆ ಅದು ಏನಿಲ್ಲ ಅಂದ್ರೂ ಹಂಗೆ ಅನ್ಸಕ್ ಶುರು ಆಗ್ಬಿಡ್ತೈತೆ ನನಗೆ.
ಅಲ್ಲ ಪ್ರತಿಭಾ, ಅದು ನಾನು ಹೆಂಗೆ ಹೇಳಲಿ,
ಯಾಕೆ ಸತೀಶ್, ಏನಾಯ್ತು? ನೀವು ಏನಾರ ಇದ್ರೆ ಹೇಳ್ರಿ ಮನ್ಸೊಳಗಡೆ, ನಾನೇನು ತಪ್ಪು ತಿಳ್ಕೊಳಲ್ಲ.
ಅದು ನಮ್ಮ ಭಾವಾರ ಅದಾರ ಒಬ್ರು, ಅಂದ್ರೆ ಇಷ್ಟೆಲ್ಲ ಆಯ್ತು, ಅವರು ಮದುವೆ ಬೇಡ ಅನ್ನತ್ತಿದ್ರು. ಯಾಕಂತಂದ್ರೆ ನೀವು ಹೆಂಗೆ ಥಿಂಕ್ ಮಾಡತ್ತೀರಲ್ಲ, ಅವರು ಹಂಗೆ ಥಿಂಕ್ ಮಾಡತ್ತಾರ. ಅವ್ರ ಮಕ್ಳನ್ನ ಅವರು ಬಂದವರು ಒಪ್ಕೊಂತಾರೋ ಇಲ್ಲೋ, ಹೆತ್ತ ತಾಯಿನ ಒಪ್ಕೊಳ್ಳಿಲ್ಲ ಅಂದ್ರೆ ಹೆತ್ತ ತಾಯಿಗ ಮಕ್ಳು ಬೇಡ ಆಗ್ಬಿಟ್ರು, ಇನ್ನೊಂದು ಮದುವೆ ಮಾಡ್ಕೊಂಡ್ರ ಅಕ್ಕಿ ಹೆಂಗ ಏನು ಅಂತೇಳಿ ಆ ಹೆದರಿಕೆ ಒಳಗಿದ್ರು. ಅವಾಗ ನನ್ನ ಕಣ್ಣಿಗೆ ಕಂಡಿದ್ದ ನೀವು, ಯಾಕಂದ್ರೆ ನಿಮ್ ಕಷ್ಟ ಎಲ್ಲ ನಾನು ನೋಡಿದ್ನಲ್ಲ, ಹಾಗಾಗಿ ನಿಮ್ಮ ಹೆಸರು ಸೂಚಿಸ್ದೆ.
ಏನು ನೀವು ನಾ ಮದುವೆ ಮಾಡ್ಕೊಂತೇನೆ ಅಂತ ಹೇಳಿದ್ರ ಅವರಿಗೆ?
ಅಂದ್ರೆ ನಿಮ್ಮ ಮನೆ ಪರಿಸ್ಥಿತಿ ಇಷ್ಟು ನಾನು ಹೇಳೇನ ಅವ್ರಿಗೆ, ಆಮೇಲೆ ಅವ್ರ ಮನೆ ಪರಿಸ್ಥಿತಿನೂ ನಿಮ್ಗೆ ಹೇಳೇನಿ. ಹಾಗಾಗಿ ಅವರು ಅವ್ರ ಮಕ್ಕಳನ್ನ ಚಂದ ನೋಡ್ಕೊಂಡು ಮನಿನ ನೋಡ್ಕೊಂಡು ಹೋದ್ರೆ ಅಷ್ಟೇ ಸಾಕು. ಆಮೇಲೆ ಆ ಹುಡುಗನ ಬಗ್ಗೆ ಏನೋ ಅನುಮಾನ ಬೇಡ, ಯಾಕಂದ್ರೆ ಅವರು ನಮ್ಮ ಭಾವಾರ ಆಗಿರೋದ್ರಿಂದ ಅವ್ರು ಹೆಂಗ ಏನು ಎತ್ತ ಅಂತ ಹೇಳಿ ನನಗೆ ಗೊತ್ತು. ಮುಂಚೆ ಆಸ್ಟ್ರೇಲಿಯಾ ಒಳಗಿದ್ರು, ಈಗ ಇಲ್ಲೇ ಸೆಟ್ಲ್ ಆಗಕ್ ಬಂದಾರ. ದುಡ್ಡಿನ ವಿಷಯದೊಳಗಡೆ ಏನೂ ತೊಂದರೆ ಇಲ್ಲ ಅವ್ರಿಗೆ, ಭಾಳ ಅಂದ್ರೆ ಭಾಳ ರಿಚ್ ಅದಾರ. ಆಮೇಲೆ ಮನೆಗೆ ಬಂದಂತ ಹೆಣ್ಮಕ್ಳಿಗೂ ಭಾಳ ಮರ್ಯಾದೆ ಕೊಡ್ತಾರ. ಅವ್ರಿಗೀಗ ಅವ್ರ ಮನೆ ನೋಡ್ಕೊಂಡು ಹೋಗುವಂತ ಹುಡುಗಿ ಸಿಕ್ಕರೆ ಸಾಕಾಗೈತಿ. ಎಲ್ಲಾರು ಬರೀ ದುಡ್ಡಿಗಂತ ಬರ್ತಾರ ಖರೆ, ಆದ್ರೆ ಚಂದಾಗಿ ನೋಡ್ಕೊಂಡು ಹೋಗಲ್ಲ. ಅದ್ರ ಸಲುವಾಗಿ ಅವ್ರು ಒಂದ್ ಒಳ್ಳೆ ಹುಡುಗಿ ಸಿಕ್ಕರೆ ಮದುವೆ ಮಾಡೋಣ ಅಂದ್ರು. ಅದಕ್ಕೆ ನಮ್ಮ ಭಾವಾರ ಒಪ್ಕೊಂಡಿದ್ದಿಲ್ಲ, ಯಾಕಂದ್ರ ಬರೋ ಹುಡುಗಿ ಹೆಂಗಿರ್ತಾರೋ ಏನೋ, ಮತ್ತೆ ನನ್ನ ಮಕ್ಳಿಗೆ ಕಾಟ ಕೊಟ್ರೆ ಏನು ಮಾಡೋದು ಬೇಡ ಅಂತಂದೇಳಿ ಅವ್ರು ಹೆದರ್ಕೊಂಡಿದ್ರು. ಬಟ್ ನಾನು ನಿಮ್ಮ ಹೆಸರು ಹೇಳಿ ಧೈರ್ಯ ಕೊಟ್ಟೇನಿ, ಅದಕ್ಕೀಗ ಹ್ಞೂ ಅಂತಂದೇಳಿ ಒಪ್ಕೊಂಡಾರ. ಈಗ ನೆಕ್ಸ್ಟ್ ಎಲ್ಲ ನಿಮ್ಮೆಲ್ಲ ಡಿಪೆಂಡ್ ಇರೋದು, ನೀವೇನು ಹೇಳ್ತೀರಿ ಅದಕ್ಕೆ ಅವರು ಹ್ಞೂ ಅಂತಾರೆ.
ಅಲ್ಲ, ನಾಳೆ ನನಗೆ ನನ್ನ ಮಗಗೆ ತೊಂದರೆ ಆಗಬಾರ್ದಂತ ಅಷ್ಟು ನಾ ಕೇಳೋದು.
ಯಾವ ರೀತಿ ತೊಂದರೆ ಆಗ್ತೈತಿ? ನೀವು ಇನ್ನೂ ಸೆಕ್ಯೂರ್ ಆಗಿರ್ತೀರಿ. ಆಮೇಲೆ ನಮ್ಮ ಮಾವ ಆಗ್ಲಿ ಅತ್ತೆ ಆಗ್ಲಿ ಅವರು ಏನು ಹೇಳಿದ್ರು ಅಂತ ಅಂದ್ರೆ, ನೀವು ಇಷ್ಟ ಇದ್ರೆ ಕೆಲ್ಸಕ್ಕೆ ಹೋಗ್ಬೋದು, ಇಲ್ಲ ಅಂತ ಅಂದ್ರೆ ಮನ್ಯಾಗ ಇರ್ಬೋದು, ಎಲ್ಲ ನಿಮ್ಮ ಮೇಲೆ ಬಿಟ್ಟಾರ ಡಿಸಿಷನ್. ನನ್ನ ಪ್ರಕಾರ ನಾನು ನಿಮ್ಗೆ ಹೇಳೋದಾದ್ರೆ ನೀವು ಬೆಟರ್ ಮನೆ ಒಳಗಡೆ ಆರಾಮಾಗಿರ್ಬೋದು, ಕೆಲ್ಸಕ್ಕೆ ಹೋಗೋ ಅವಶ್ಯಕತೆ ಏನೂ ಇಲ್ಲ.
ಅಲ್ಲ, ಸ್ಟಾರ್ಟಿಂಗ್ ಎಲ್ಲ ಚೆನ್ನಾಗಿದ್ದು ಆಮೇಲೆ ಏನೋ ಪ್ರಾಬ್ಲಮ್ ಆಯಿತು. ಆವಾಗ ನನಗೆ ಮತ್ತೆ ಹೊಳ್ಳಿ ಕೆಲಸ ಸಿಗ್ಬೇಕಂದ್ರೆ ಭಾಳ ಕಷ್ಟ. ಅದಕ್ಕೆ ನಾನು ಯೋಚನೆ ಮಾಡಬೇಕು.
ನೀವು ಯಾಕೆ ಅಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೀರಿ? ಪಾಸಿಟಿವ್ ಆಗಿ ಥಿಂಕ್ ಮಾಡ್ರಲ್ಲ.
ಹಂಗಲ್ಲ ಸತೀಶ್, ಈಗಾಗಲೇ ನಾನು ಜೀವನದೊಳಗಡೆ ಪೆಟ್ ಮೇಲೆ ಪೆಟ್ಟು ಭಾಳ ತಿಂದೀನಿ. ಈಗ ನಾಳೆ ಏನಾರ ಆದರೂ ಸಹಿತ ನಾನು ನಿಭಾಯಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ ಇರ್ಬೇಕು ನನಗೆ.
ನೋಡ್ರಿ ಪ್ರತಿಭಾ ಅವರೇ, ಬೇರೆ ಯಾರ್ದಾರ ಮ್ಯಾಟರ್ ಆಗಿದ್ರೆ ನಾನು ಹ್ಞೂ ಅಂತಿದ್ದೋ ಏನೋ ಗೊತ್ತಿಲ್ಲ, ಆದ್ರೆ ಇವ್ರ ವಿಷಯದಾಗ ನಾನು ನಿಮ್ಗೆ ಬರ್ದು ಕೊಡ್ತೇನೆ. ಬೇಕಂದ್ರೆ ನಿಮ್ಗೆ ನನ್ನ ಮೇಲೆ ನಂಬಿಕೆ ಇತ್ತು ಅಂತ ಅಂದ್ರೆ ಅವ್ರನ್ನ ಆರಾಮಾಗಿ ಮದುವೆ ಆಗ್ಬೋದು. ಯಾಕಂತಂದ್ರೆ ಅವರು ಬೇರೆ ಯಾರು ಅಲ್ಲ, ನಮ್ಮ ಭಾವಾರ, ನನ್ನ ಹೆಂಡತಿ ಅಣ್ಣ.
ನೀವು ಹೇಳೋದೆಲ್ಲ ನೋಡಿದ್ರೆ ನನಗೆ ಒಳ್ಳೆಯವರು ಅಂತ ಅನಿಸ್ತೈತಿ. ಆದ್ರೆ
ಏನು ಇನ್ನೂ ಯೋಚನೆ ಮಾಡಾಕತ್ತೀರಲ್ಲ? ಬೇಕಂದ್ರೆ ಒಂದ್ ದಿವಸ ಟೈಮ್ ತಗೋರಿ, ಆರಾಮಾಗಿ ಯೋಚನೆ ಮಾಡ್ರಿ, ಮಾಡಿ ಬೇಕಂದ್ರೆ ಆಮೇಲೆ ಹೇಳ್ರಿ. ಅವರು ಈಗ ಮದುವೆ ಬೇಡ ಅಂತ ಅನ್ನಕತ್ತಿದ್ರು, ಆದ್ರೆ ನಾಳೆ ಮತ್ತೀಗ ಆಲ್ರೆಡಿ ಅವ್ರಿಗೆ ಡಿವೋರ್ಸ್ ಆಗೈತಿ, ಆ ಹೆಣ್ಮಗಳು ಸರಿ ಇಲ್ಲ, ಆಕಿ ಹೊಳ್ಳಿ ಬಂದು ಮದ್ವೆ ಆಗ್ತೀನಿ, ಮದ್ವೆ ಆಗು, ಅಥವಾ ನಾನು ನಿನ್ ಜೊತೆಗಿರ್ತೀನಿ, ನನ್ನ ಕ್ಷಮಿಸು, ಇನ್ನೊಂದ್ಸರಿ ಹಿಂಗೆಲ್ಲ ಮಾಡಲ್ಲ ಅಂತಂದೇಳಿ ಗೋಗಾರ್ದು ಬಿಟ್ಲು ಅಂದ್ರೆ ನಮ್ಮ ಭಾವಾರ ಒಪ್ಕೊಳ್ಳೋ ಚಾನ್ಸ್ ಇರ್ತೈತಿ. ಅಥವಾ ಆಕಿ ಏನಾರ ಹೆದರ್ಸಿ ಬೆದರ್ಸಿದ್ಲು ಅಂತ ಅಂದ್ರೆ ಮತ್ತೆ ಅವ್ರ ಜೀವನ ಎಲ್ಲ ಅಲ್ಲೋಲ ಕಲ್ಲೋಲ ಆಗ್ಬಿಡ್ತೈತಿ. ಹಾಗಾಗಿ ಇದೆಲ್ಲ ರೀಸನ್ ಹೇಳಿ ನಾನು ಅವ್ರನ್ನ ಮದ್ವೆಗೆ ಒಪ್ಸೇನಿ. ಈಗ ಇಷ್ಟು ನಿಮ್ಮ ಮೇಲೆ ಡಿಪೆಂಡ್ ಐತಿ.
ಅಲ್ಲ, ಆಮೇಲೆ ಆಕಿ ಹೊಳ್ಳಿ ಬಂದಮೇಲೆ ನನಗೇನು ಪ್ರಾಬ್ಲಮ್ ಆಗಂಗಿಲ್ಲ. ಮತ್ತು ನನ್ನ ಜೊತೆ ಜಗಳ ಮಾಡಿ ನನ್ನ ಮಗಗೆ ಹೆದರ್ಸೋದು ಬೆದರ್ಸೋದು ಮಾಡಿದ್ರೆ ನಾನೇನು ಮಾಡಲಿ?
ಇಲ್ಲ ಪ್ರತಿಭಾ ಅವರೇ, ನಾವೆಲ್ಲ ಇರ್ಬೇಕಾದ್ರೆ ಯಾಕೆ ಹೆದರ್ತೀರಿ? ಆಕಿಂದು ಗುಟ್ಟೆಲ್ಲ ನನಗೆ ಗೊತ್ತೈತಿ, ಪ್ರತಿಯೊಂದು ಡೀಟೇಲ್ಸ್ ನನ್ನ ಹತ್ರ ಐತಿ. ಆ ರೀತಿ ಮಾಡಕ್ ಸಾಧ್ಯ ಇಲ್ಲ. ಇನ್ಫ್ಯಾಕ್ಟ್ ನೀವೇನಾರ ಅವ್ರನ್ನ ಮದ್ವೆ ಆಗ್ಬಿಟ್ರಿ ಅಂತ ಅಂದ್ರೆ ನೀವು ಸೇಫು, ಅವರು ಸೇಫು. ಆಕೀಗ ನಮ್ಮ ಭಾವಾರ್ದ ಮದ್ವೆ ಆಗಿಲ್ಲ ಅಂದ್ರಷ್ಟ ಮನೆ ಹೋಗ್ಕೊಳ್ಳೋ ಚಾನ್ಸ್ ಐತಿ. ಯಾಕಂದ್ರೆ ಆಲ್ರೆಡಿ ಡಿವೋರ್ಸ್ ಆಗೈತಿ, ನಿಮ್ಮನ್ನ ಮದ್ವೆ ಆಗೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ.
ಓ ಹಂಗ?
ಅದ ನೋಡ್ರಿ, ಈಗ ನಿಮ್ಮ ಡಿಸಿಷನ್ ಏನಂತ ಹೇಳಿದ್ರ ನಮ್ಮ ಮನ್ಯಾಗ ಅವ್ರಿಗೆ ಹೇಳಿ ನಿಮ್ಮ ಮನೆಗೆ ಕರ್ಕೊಂಡ್ ಬರ್ತೀವಿ.
ನಿಮ್ಗೆ ಗೊತ್ತಿರೋ ಪ್ರಕಾರ ನಮ್ಮ ಮನ್ಯಾಗ ನಾನು ನನ್ನ ಮಗ ಇಬ್ಬರೇ ಇರೋದು. ನನಗೆ ನಮ್ಮೋರು ತಮ್ಮೋರು ಅಂತೇಳಿ ಯಾರೂ ಇಲ್ಲ. ಇರೋ ಮನಿನೂ ಬಾಡಿಗೆ ಮನಿ, ಯಾರಂತಂದು ಹೇಳಿ ನಡುವ ಮಧ್ಯಸ್ಥಿಕೆ ವಹಿಸ್ಬೇಕು.
ಅಷ್ಟೆಲ್ಲ ಬೇಜಾರು ಮಾಡ್ಕೋಬೇಡ್ರಿ. ನಾನು ನಿಮ್ಗೆ ಒಂದು ಅಣ್ಣನ ಸ್ಥಾನದೊಳಗಡೆ ನಿಂತ್ಕೊಂಡು ನಿಮ್ದು ಮದ್ವಿದೆಲ್ಲ ಪ್ರಭಾರ ವಹಿಸ್ಕೋತೇನೆ. ಆಮೇಲೆ ಈಗ ನೀವು ಒಪ್ಕೊಂಡ್ರಿ ಅಂತ ಅಂದ್ರೂ ಗ್ರ್ಯಾಂಡ್ ಆಗಿ ಏನು ಮದುವೆ ಮಾಡೋದಿಲ್ಲ, ಒಂದು ದೇವಸ್ಥಾನದಾಗ ಸಿಂಪಲ್ ಆಗಿ ಮದುವೆ ಮಾಡಿಸೋದು ಅಷ್ಟೇ ರೀ. ಯಾಕಂತ ಅಂದ್ರೆ ಇಲ್ಲಿ ಗ್ರ್ಯಾಂಡ್ ಆಗಿ ಮದುವೆ ಮಾಡ್ಕೊಳ್ಳೋದಕ್ಕಿಂತ ಮುಂದಿನ ಜೀವನ ಚಂದಾಗಿರೋದು ಮುಖ್ಯ. ದೇವಸ್ಥಾನದೊಳಗಡೆ ಆಗ್ಬಿಟ್ವಿ ಅಂತ ಅಂದ್ರೆ ದೇವಸ್ಥಾನದೊಳಗಡೆ ಮಾಡ್ಬಿಟ್ವಿ ಅಂತ ಅಂದ್ರೆ ಅಲ್ಲಿಗ ಶಾಸ್ತ್ರೋತ್ತರವಾಗಿ ಮದ್ವಿನೂ ಆದಂಗೆ ಆಗ್ತೈತಿ, ಆಮೇಲೆ ಅವ್ರ ಮನೆ ಸುಸಿ ನೀವು ಆಗ್ತೀರಿ. ಈಗ ನಿಮ್ದು ಒಪ್ಪಿಗೆ ಐತಿ ಅಂತ ಅಂದ್ರೆ ನಾನು ಮುಂದಿನ ಮಾತುಕತೆ ಮಾಡಕ್ಕೆ ಅವ್ರನ್ನ ಕರ್ಕೊಂಡ್ ಬರ್ತೇನೆ. ಜಾಸ್ತಿ ಏನೂ ಇಲ್ಲ, ನೀವು ಇವತ್ತು ಹ್ಞೂ ಅಂತ ಅಂದ್ರೆ ಈ ವಾರದಾಗ ಅವ್ರು ನಿಮ್ಮ ಮನೆಗೆ ಬಂದು ನಿಮ್ಮನ್ನ ನೋಡ್ಕೊಂಡು ಹೋಗೋಂಗೆ ಮಾಡ್ತೀನಿ. ಇನ್ನೊಂದು ವಾರದಾಗ ನಿಮ್ದು ಮದ್ವಿದು ಫಿಕ್ಸ್ ಮಾಡ್ಬಿಡೋದು, ಅಂದ್ರೆ ಇನ್ನೊಂದು ವಾರದೊಳಗಡೆ ನಿಮ್ಮ ಮದ್ವೆ ಆಗೋ ಥರ ಮಾಡ್ಕೊಂಡ್ಬಿಡ್ತೀವಿ.
ಇಷ್ಟು ಅರ್ಜೆಂಟಾಗಿ ನೀವು ಕೇಳಕತ್ತೀರಿ ಅಂತ ಅಂದ್ರೆ ನನಗೇನು ಹೇಳ್ಬೇಕಂತ ಗೊತ್ತಾಗಕತ್ತಿಲ್ಲ.
ನೀವು ಆರಾಮಾಗಿ ಯೋಚನೆ ಮಾಡ್ರಿ, ನಿಂತ ಕಾಲ ಮೇಲೆ ಹೇಳ್ಬೇಕಂತ ನಾನೇನು ಹೇಳೋದಿಲ್ಲ. ನಿಮ್ದು ಮದ್ವೆ ವಿಚಾರ ಎಲ್ಲ ಬಿಟ್ಬಿಡ್ರಿ, ನೀವು ಒಂದ್ ರೂಪಾಯಿನೂ ಖರ್ಚು ಮಾಡೋದು ಬೇಡ. ಆಮೇಲೆ ನಿಮಗಿದ್ರಿಂದ ಲಾಭ ಅನ್ನೋದಕ್ಕಿಂತ ನಿಮ್ದು ಲೈಫ್ ಸೆಕ್ಯೂರ್ ಅಂತ ಉಳಿತೈತಿ. ನಿಮ್ಮ ಮಗುಗೂ ಒಬ್ರು ತಂದೆ ತಾಯಿ ಅಜ್ಜ ಅಜ್ಜಿ ಅತ್ತಿ ಅಣ್ಣ ತಮ್ಮ ಎಲ್ಲ ಸಿಗ್ತಾರ.
ಅದೇನೋ ಸರಿ, ಆದ್ರೆ ನನಗೆಲ್ಲೋ ಒಂದು ಕಡೆ ಹೆದರ್ಕಿ ಕುತ್ಕೊಂಡ್ಬಿಟ್ಟೈತಿ ಸತೀಶ್.
ಅಷ್ಟೊಂದು ವಿಚಾರ ಮಾಡಬೇಡ್ರಿ ಪ್ರತಿಭಾ ಅವರೇ, ನನಗೂ ನಿಮ್ಮ ಕಷ್ಟ ಅರ್ಥ ಆಗ್ತೈತಿ. ಆದ್ರೆ ನಿಮ್ಮ ಜೀವನ ಚೆನ್ನಾಗಿರ್ಬೇಕು ಅಂದ್ರೆ ಈಗ ನಾ ಹೇಳಿದ ಥರ ನೀವು ಮಾಡಲೇಬೇಕು. ಯಾಕಂದ್ರೆ ನೀವು ನಿಮ್ಮ ಕಷ್ಟ ಏನು ಅಂತೇಳಿ ನನ್ನ ಹತ್ರದಿಂದ ನೋಡೇನಿ. ಆಮೇಲೆ ನೀವು ಎಷ್ಟು ಚಂದಾಗಿ ಜೀವನ ನಾನು ನಿಭಾಯಿಸ್ಕೊಂಡು ಹೋಗ್ತೀರಿ. ಈಗ ನಿಮ್ಮ ಮಗನ ಜೊತೆ ಅವ್ರಿಗೆ ಇಬ್ರು ಮಕ್ಕಳು, ಆ ಇಬ್ರು ಮಕ್ಕಳನ್ನು ನೀವು ನಿಮ್ಮ ಮಕ್ಕಳು ಅಂತಂದೇಳಿ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ನಿಮ್ಗೆ ಒಬ್ಬ ಮಗ ಅಂತ ಹೇಳಿ ತಿಳ್ಕೊಬಾರ್ದು. ಎರಡು ಗಂಡು ಮಕ್ಕಳು ಒಂದು ಹುಡುಗಿ ಅಂತ ಹೇಳಿ ಹೆತ್ತ ತಾಯಿಗಿಂತಾನು ಚಂದಾಗಿ ನೋಡ್ಕೊಂಡು ಹೋದ್ರೆ ನಿಮ್ಮ ಜೀವನ ಮಾತ್ರ ಬಹಳ ಚೆನ್ನಾಗಿರ್ತೈತಿ.
ಇಲ್ಲ, ನಾ ಮಕ್ಕಳೊಳಗಡೆ ಭೇದ ಭಾವ ಮಾಡೋದಿಲ್ಲ. ಯಾಕಂದ್ರೆ ನಾನು ಭೇದ ಭಾವ ಮಾಡಿದೆ ಅಂದ್ರೆ ನಾಳೆ ಅವರು ನನ್ನ ಮಗಗೆ ಭೇದ ಭಾವ ಮಾಡೋ ಚಾನ್ಸ್ ಇರ್ತೈತಿ. ಯಾವುದೇ ರೀತಿ ಅವ್ರಿಗೆ ನಾನು ತೊಂದರೆ ಆಗೋ ಥರ ಮಾಡೋದಿಲ್ಲ. ಅವ್ರನ್ನ ನನ್ನ ಮಕ್ಕಳು, ನಮ್ಮ ಅತ್ತಿ ಮಾವ, ಗಂಡ ಅಂತಂದೇಳಿ ಚಂದಾಗಿ ಮನೆ ನಿಭಾಯಿಸ್ಕೊಂಡು ಹೋಗ್ತೀನಿ. ಆದ್ರೆ ಈಗ ನೀವು ಕೊಡೋ ಧೈರ್ಯನ ನನಗೆ ದೊಡ್ಡ ಧೈರ್ಯ.
ಸರಿ, ಹಂಗಂದ್ರೆ ನಿಮ್ಗೆ ಮದುವೆಗೆ ಒಪ್ಪಿಗೆ ಆಯ್ತಾ?
ನಿಮ್ಮ ಮೇಲಿನ ಧೈರ್ಯದಿಂದ ನಾನು ಒಪ್ಕೊಂಡಿರೋದು. ಮುಂದೇನೂ ತೊಂದರೆ ಆಗಬಾರ್ದು ನನಗೆ ಅಷ್ಟ.
ಓಕೆ ಪ್ರತಿಭಾ ಅವರೇ, ನಿಮ್ಮಿಂದ ನನಗೆ ಭಾಳ ಅಂದ್ರೆ ಭಾಳ ಉಪಕಾರ ಆಯ್ತು.
ಛೇ ಸತೀಶ್ ಅವ್ರು, ಯಾಕೆ ಹಂಗೆ ಮಾತಾಡ್ತೀರಿ? ನನಗೂ ಒಂದು ಜೀವನ ಸಿಗಲಿ ಅಂತಂದು ಹೇಳಿ ಅಲ್ಲ, ನಿಮ್ಮಿಂದ ನನಗೂ ಒಂದು ನೆಲೆ ಸಿಕ್ಕರೆ ಅಷ್ಟೇ ಸಾಕು.
ಇಲ್ಲ, ಈಗ ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಹೋದ್ರೆ ಜೀವನ ಭಾಳ ಚೆನ್ನಾಗಿರ್ತೈತಿ. ನಾನು ಯಾವುದೇ ಕಾರಣಕ್ಕೂ ನಿಮ್ಗೆ ತೊಂದರೆ ಆಗೋ ಥರ ಮಾಡೋದಿಲ್ಲ. ನಮ್ಮ ಅತ್ತಿ ಮಾವನ ಹತ್ರ ಮಾತಾಡ್ತೀನಿ, ನಮ್ಮ ಭಾವರ ಹತ್ರ ಮಾತಾಡ್ತೀನಿ. ನಾಳೆ ಇಲ್ಲ ನಾಡ್ದ ಯಾವತ್ತು ಒಳ್ಳೆ ದಿವಸ ಐತಿ ನೋಡಿ, ನಿಮ್ಮನ್ನ ಹುಡುಗಿ ನೋಡಕ್ಕೆ ಕರ್ಕೊಂಡ್ಬಂದ್ಬಿಡ್ತೀವಿ. ಅಂದ್ರೆ ಹಂಗೆ ಒಂದು ಅಫಿಷಿಯಲ್ ಆಗಿ ಒಂದು ವಿಸಿಟಿಂಗ್ ಇರಲಿ ಅಂತ. ಆಮೇಲೆ ಈ ವಾರದಾಗ ಮದುವೆ ಮಾಡಿ ಮುಗಿಸ್ಬಿಟ್ವಿ ಅಂತ ಅಂದ್ರೆ ಮುಂದೆ ನಿಮ್ಮ ಜೀವನ ಆರಾಮಾಗಿ ನಡೀತೈತಿ. ನೀವು ಬೇಕಂದ್ರೆ ಈಗ ಬಾಸಿಗೆ ಹೇಳಿ ಪೇಪರ್ ಹಾಕ್ಬಿಡ್ರಿ.
ಇಲ್ಲ ಸತೀಶ್ ಅವರೇ, ಸದ್ಯಕ್ಕೆ ನಾನು ಪೇಪರ್ ಹಾಕೋದಿಲ್ಲ. ನನಗೆ ಒಂದು ಸ್ವಲ್ಪ ಅಲ್ಲೇ ಕಂಫರ್ಟ್ ಆಗೋವರೆಗೂ ನಾನು ಡೈಲಿ ಕೆಲಸಕ್ಕೆ ಬರ್ತೇನೆ. ನನಗೆ ಯಾವಾಗ ಓಕೆ ಅಂತೇಳಿ ಅನಿಸುತ್ತಲ್ಲ ಅವಾಗ ನಾನು ಕೆಲಸ ಬಿಟ್ಬಿಡ್ತೀನಿ. ಈ ಕಂಡೀಷನಿಗೆ ನೀವು ಓಕೆ ಅನ್ನೋದಾದ್ರೆ ನಾನು ಮದುವೆ ಮಾಡ್ಕೊಳಕ್ಕೆ ರೆಡಿ ಇದ್ದೀನಿ.
ಸರಿ, ಹಂಗಂದ್ರೆ ನಾನು ಅವ್ರ ಮನೆ ಡಿಸ್ಕಸ್ ಮಾಡ್ತೇನೆ ಅಂತ ಮಾಡಿ ನಾನು ನಿಮ್ಗೆ ಹೇಳ್ತೇನೆ ಫೋನ್ ಮಾಡಿ.
ಸರಿ ಸತೀಶ್ ಅವರೇ, ನಾನು ಬರಲಿ, ನನ್ನ ಮಗ ಮನೆಗೆ ಒಬ್ಬನದಾನು.
ಸರಿ ಹಂಗಾರೆ ಆಯ್ತು ರೀ, ನಾನು ನಿಮ್ಗೆ ಫೋನ್ ಮಾಡಿ ಹೇಳ್ತೇನೆ. ನಿಮ್ಮ ಮಗನ ಬಗ್ಗೆ ನೀವೇನು ಚಿಂತೆ ಮಾಡಬೇಡ್ರಿ. ನೀವು ಪಡೋ ಕಷ್ಟಕ್ಕೆ ಇವತ್ತಿಗೆ ಫುಲ್ ಸ್ಟಾಪ್ ಇಟ್ಬಿಡ್ರಿ.
ಸರಿ ಸತೀಶ್, ನಾನು ಬರಲಿ.
ಸರಿ, ಹೋಗ್ಬರ್ರಿ.
ನಿಮ್ಮಿಂದ ಭಾಳನೇ ಉಪಕಾರ ಆಯಿತು ಸತೀಶ್ ಅವರೇ.
ಛೇ, ಇದರ ಉಪಕಾರ ಏನು ಬಂತು ಪ್ರತಿಭಾ ಅವರೇ? ನನ್ನ ತಂಗಿ ಅಂತ ನಾನು ನಿಮ್ಮನ್ನು ನೋಡಿರೋದು. ಹಾಗಾಗಿ ನಿಮ್ಮ ಕಷ್ಟ ನೋಡೋಕೆ ಆಗ್ಲಿಲ್ಲ ನನಗೆ. ಅಲ್ಲೇ ನನಗೆ ಇದ್ರೊಳಗಡೆ ಎರಡೂ ಕಡೆನೂ ನನಗೆ ಸ್ವಾರ್ಥ ಐತಿ. ಒಂದು ಕಡೆ ನನ್ನ ಭಾವ, ಇನ್ನೊಂದು ಕಡೆ ನೀವು. ಹಾಗಾಗಿ ನನಗೇನು ಸರಿ ಅನ್ನಿಸ್ತು ಅದನ್ನ ನಾನು ಮಾಡಿದೆ.
ಸರಿ ಸತೀಶ್ ಅವರೇ, ಬಾಯ್.
ಬಾಯ್ ಪ್ರತಿಭಾ. ಹಬ್ಬ ಅಂತೂ ಇಂತೂ ಒಪ್ಪಿಗೆ ಕೊಟ್ಟಲ್ಲ, ಆದಷ್ಟು ಜಲ್ದಿ ಮದುವೆ ಮಾಡಿ ಮುಗಿಸ್ಬಿಡ್ಬೇಕು ಇವ್ರದ್ದು.
Papa, where is mamma papa?
Anju, ಇನ್ಮೇಲೆ ನಿಮ್ಮಮ್ಮ ಬರಲ್ಲಮ್ಮ.
Why papa?
ಯಾಕಂದ್ರೆ ಅವಳಿಗೆ ನೀವು ಯಾರೂ ಬೇಡ.
ನಾವು ಬೇಡ.
ಹೋಗ್ಲಿ, ಇನ್ಮೇಲೆ ನೀನು ನಿಮ್ಮ ಅಮ್ಮನ ಕೇಳೋಂಗಿದ್ರೆ ನಾನು ಮನೆ ಬಿಟ್ಟು ಹೋಗ್ಬಿಡ್ತೇನೆ.
Papa.
ನೋಡು, ನಿಮ್ಮಮ್ಮಂಗೆ ನೀವು ಯಾರು ಬೇಡ ಅಂತ. ನಿಮ್ಮಮ್ಮ ಆಸ್ಟ್ರೇಲಿಯಾಕ್ಕೆ ಹೋಗ್ಬಿಟ್ರು, ನೀನು ಆಸ್ಟ್ರೇಲಿಯಾಕ್ಕೆ ಹೋಗ್ತಿ ಅಂದ್ರೆ ನಿಮ್ಮಮ್ಮ ಅಲ್ಲಿ ಆಸ್ಟ್ರೇಲಿಯಾದಾಗ ಸಿಗ್ತಾರೆ.
No papa, I don't want to go to Australia. I want to stay here in India.
Good girl, my baby is a good girl. ಈಗ ಪಪ್ಪಾಗ ಬೇಜಾರಾಗಬಾರ್ದು ಅಂದ್ರೆ ಏನು ಮಾಡಬೇಕು ಪುಟ್ಟಿ?
ಅಮ್ಮಗೆ ಕೇಳಬಾರ್ದು.
Good girl. ನೀನೇನಾದ್ರು ಕೇಳ್ಬಿಟ್ರೆ ನಿನಗೆ ಆಸ್ಟ್ರೇಲಿಯಾಕ್ಕೆ ನಾನು ಟಿಕೆಟ್ ಬುಕ್ ಮಾಡಿ ಫ್ಲೈಟ್ ಒಳಗಡೆ ಕಳ್ಸ್ಕೊಟ್ಬಿಡ್ತೀನಿ. So you will be with your mamma.
No papa, I want to be here with you and granny, grandpa.
Okay, ಹಂಗಂದ್ರೆ ಆಟ ಆಡ್ಕೊ ಹೋಗುವ, ಇನ್ಮೇಲೆ ಕೇಳ್ಬೇಡ ಪುಟ್ಟಿ.
Okay papa.
Harish. ಹಾಂ ಸತೀಶ್, ಬರೀ ಕುತ್ಕೋರಿ. ಯಾಕೆ ಹರೀಶ್ ಅವರೇ, ಯಾಕೆ ಮುಖ ಒಂಥರ ಸಪ್ಪಿ ಮಾಡಿರಿ? ಏನಿಲ್ಲ, ನನ್ನ ಮಗಳಿಗೀಗ ಅವ್ರ ಮಮ್ಮಿ ಬೇಕಾಗಿದ್ಲು. ಹಾಗಾಗಿ ಈಗ ಏನೇನೋ ಸಮಾಧಾನ ಮಾಡಿ ಕಳ್ಸೇನಿ. ಇನ್ಮೇಲೆ ಕೇಳೋಣ ಅಂತ ಹೇಳೋಣ. ಆದ್ರೆ ಮುಂದೆ ಗೊತ್ತಿಲ್ಲ ಹೆಂಗೆ ನಿಭಾಯಿಸ್ಬೇಕು ಏನೋ, ಒಂದೂ ಅರ್ಥ ಆಗಕತ್ತಿಲ್ಲ ನನಗೆ. ಈಗ ಅದೆಲ್ಲ ಬೇಡ, ನಾನು ನಿಮ್ಗಾಗಿ ಒಂದು ಖುಷಿ ಸುದ್ದಿ ತಂದೇನಿ. ಖುಷಿ ಸುದ್ದಿನಾ? ಹ್ಞೂ.
ಇಷ್ಟೆಲ್ಲ ಆಗೈತಿ. ಪ್ರತಿಭಾ ಅವರು ನಿಮ್ಮನ್ನ, ನಿಮ್ಮ ಮಕ್ಕಳನ್ನ, ಅತ್ತಿ ಮಾವ ಎಲ್ಲಾರನ್ನೂ ಚಂದ ನೋಡ್ಕೊಳಕ್ ಒಪ್ಕೊಂಡಾರ. ಆದ್ರೆ ಈಗ ಸದ್ಯಕ್ಕೆ ಅವರು ಕೆಲಸ ಬಿಡೋದಿಲ್ಲ ಅಂತ. ಒಂದ್ ಸ್ವಲ್ಪ ದಿವಸ ಅವ್ರಿಗೆ ಸೆಕ್ಯೂರಿಟಿ ಫೀಲ್ ಬರುತ್ತಂತ. ಅಂದ್ರೆ ಅವ್ರು ತಾವು ಸೆಕ್ಯೂರ್ ಅದೇವಿ, ಏನೂ ತೊಂದರೆ ಇಲ್ಲ, ಇಲ್ಲೇ ಅವ್ರಿಗೂ ಒಂದು ನೆಲೆ ಐತಿ, ಏನೂ ತೊಂದರೆ ಇಲ್ಲ ಅಂತ ಹೇಳಿ ಅನ್ಸೋವರೆಗೂ ಅವ್ರು ಸ್ವಲ್ಪ ಕೆಲ್ಸಕ್ಕೆ ಹೋಗಿ ಬರ್ತಾರಂತ. ಆಮೇಲೆ ಆ ಕೆಲಸ ಬಿಡ್ತೇನೆ ಅಂತ ಅಂದ್ರು. ಏನು ನನ್ನ ಮಕ್ಕಳಿಗೆ ಚಂದ ನೋಡ್ಕೊಂಡ್ರೆ ಅಷ್ಟೇ ಸಾಕು ಸತೀಶ್ ಅವರೇ. ಆಮೇಲೆ ನಮ್ಮ ಅಪ್ಪ ಅಮ್ಮಗೂ ಚಂದ ನೋಡ್ಕೊಂಡು ಮರ್ಯಾದೆ ಕೊಟ್ಕೊಂಡು ಹೋದ್ರೆ ಅಷ್ಟೇ ಸಾಕು ನನಗೆ, ಬೇರೆ ಏನೂ ಬೇಡ. ಅದ್ರ ಬಗ್ಗೆ ನೀವೇನು ಚಿಂತೆ ಮಾಡಬೇಡ್ರಿ. ಈಗ ನಾಳೆ ಒಂದು ಕೆಲಸ ಮಾಡ್ತೇನೆ ನಾನು, ಮಾವರ ಹತ್ರ ಮಾತಾಡ್ತೀನಿ. ಅವರೆಲ್ಲ ಓಕೆ ಅಂತ ಅಂದ್ರೆ ನಾಳೆ ಹೋಗಿ ನೋಡ್ಕೊಂಡು ಬರೋಣ ಮನೀಗ. ಒಂದು ಕೆಲಸ ಮಾಡೋಣ, ಅಲ್ಲೇ ಅಪ್ಪಾಜಿ ಎಲ್ಲ ನೋಡ್ರಿ, ಅಲ್ಲೇ ಹೋಗಿ ಮಾತಾಡ್ಬಿಡೋಣ ಅಂತ. ಅವ್ರೇನು ಹೇಳ್ತಾರೆ ನೋಡೋಣ. ಹಾಂ, ಹಂಗೆ ಮಾಡೋಣ ನೋಡ್ರಿ. ಸ್ನೇಹಿತರೆ, ರೇಖಾ ನಾಗಶೆಟ್ಟಿ ಅನ್ನೋರ್ದು ಇವತ್ತು ಆನಿವರ್ಸರಿ ಅಂತ, ಹಾಗಾಗಿ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಾರ. ಅವ್ರ ಹಸ್ಬೆಂಡ್ ಹೆಸರು ಶಿವಕುಮಾರ್ ಅಂತ್ರಿ. ರೇಖಾ ಶಿವಕುಮಾರ್ ಅವರೇ, ನಿಮಗೂ ನಿಮ್ಮ ಹಸ್ಬೆಂಡ್ಗೂ ಮದುವೆಯ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜೀವನ ಯಾವಾಗಲೂ ಸುಖಕರವಾಗಿರ್ಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥಿಸ್ತೇನೆ ರೀ. ಅಪ್ಪಾಜಿ, ನೀವೇ ಬಂದ್ರಿ? ಹ್ಞೂನಪ್ಪ, ಒಂದ್ ಸ್ವಲ್ಪ ಮಾತಾಡೋದಿತ್ತು ನಿನ್ನ ಹತ್ರ, ಅದಕ್ಕೆ ಬಂದೆ. ನಾನು ನಿಮ್ಮ ಹತ್ರ ಮಾತಾಡೋದಿತ್ತು. ಹೌದಾ, ಏನಂತಂದ್ರ? ಅದ್ರಿ ಮಾವರ, ಇಷ್ಟ ಆಗೈತ್ರಿ. ಮತ್ತೆ ಈಗ ನೆಕ್ಸ್ಟ್ ಎಲ್ಲ ನಿಮ್ಮ ಮೇಲೆ ಐತಿ. ಓ ಹೌದಾ, ಹಂಗಂದ್ರ ನಾಳೆನೇ ಹೋಗ್ಬಿಡೋಣ ತಗೋ, ನೋಡ್ಕೊಂಡ್ ಬರಕ್ ಬರ್ತೈತಿ. ಭಾಳ ದಿವಸ ವೇಟ್ ಮಾಡೋದು ಬೇಡ, ನಾಳೆ ನೋಡ್ಕೊಂಡ್ ಬರೋಣ ಅಂತ. ಒಂದ್ ವಾರದಾಗ ಅಂದ್ರ ಮದ್ವೆ ಮುಗಿಸ್ಬಿಡೋಣ, ಅಂದ್ರೆ ದೇವಸ್ಥಾನದಾಗ ತಾಳಿ ಕಟ್ಟಿಸ್ಬಿಡೋಣ. ಭಾಳ ವಿಜೃಂಭಣೆಯಿಂದ ಮಾಡೋದು ಬೇಡ. ಆಯ್ತ್ರಿ ಮಾವಾರ, ನಾನು ಅದನ್ನ ಹೇಳೇನವ್ರೀಗ, ಅವರು ಹ್ಞೂ ಅಂತ ಹೇಳಿ ಒಪ್ಕೊಂಡಾರ. ಆದ್ರೆ ಮಾತ್ರ ಈಗ ಸದ್ಯಕ್ಕೆ ಕೆಲಸ ಬಿಡಂಗಿಲ್ಲ ಅಂತ ಅವ್ರು. ಇರ್ಲಪ್ಪ, ಯಾಕಂತ ಅಂದ್ರೆ ನಾವು ಯಾರು ಏನು ಎತ್ತ ಹೆಂಗ ಏನು ಅಂತಂದೇಳಿ ಅವ್ರಿಗೆ ಗೊತ್ತಿರಂಗಿಲ್ಲ. ಅವರಿಗೂ ಸ್ವಲ್ಪ ಇನ್ಸೆಕ್ಯೂರ್ ಫೀಲ್ ಬಂದಿರ್ತೈತಿ. ಅದ್ರ ಸಲುವಾಗಿನ ಆ ವಿಚಾರ ಮಾಡ್ಯಾಳಕಿ. ಭಾಳ ಹುಷಾರದಾಳ ಅಂತ ಅನಿಸ್ತೈತಿ. ನೀ ಹೇಳದ್ರ ಮೇಲೆ ನನಗೆ ಗೊತ್ತಾಗತ್ತೈತಿ. ಅಷ್ಟು ಪೆಟ್ಟು ತಿಂದಾಳಕಿ. ಜೀವನ ಆಕೀಗ ಪೆಟ್ ಮೇಲೆ ಪೆಟ್ಟು ಕೊಟ್ಟು ಒಂದ್ ಸ್ವಲ್ಪ ಭಾಳನ ನೋವು ಅನ್ಭವಿಸಿರ್ತಾರಲ್ಲ, ಅವ್ರಿಗ ಜೀವನದ ಬೆಲೆ ಗೊತ್ತಾಗೋದು. ಯಾಕಂದ್ರೆ ಕಣ್ಣೆದ್ರಿಗ ಚೆನ್ನಾಗಿರೋ ಗಂಡಂದು ಸಾವು ಕಂಡಾಳಲ್ಲ, ಮುಂದಿನ ಜೀವನದ ಬಗ್ಗೆ ಸ್ವಲ್ಪ ಹೆದರಿಕೆ ಇದ್ದೇ ಇರ್ತೈತಿ. ಈಗ ತನ್ನ ಮಗನ ಸರ್ವಸ್ವ ಅನ್ಕೊಂಡು ಜೀವನ ಮಾಡ್ತಿರ್ತಾಳ. ಹೌದ್ರಿ ಮಾವರ, ಆ ಹುಡುಗನ ಸಲುವಾಗಿನ ಬದುಕುಳ್ದಿರೋದು ಅಂತಾನು ಅಂದ್ರೆ ನನಗೆ. ಅದಪ್ಪ, ಹೆಣ್ಮಕ್ಳು ಎದ್ರಾಗ ಏನ್ ಆಕಾರನೋ ಗೊತ್ತಿಲ್ಲ, ಮಕ್ಕಳು ಅನ್ನೋ ವಿಷಯದಾಗ ಮಾತ್ರ ಬಹಳ ಸ್ಟ್ರಾಂಗ್ ಆಗ್ಬಿಡ್ತಾರ. ಆದ್ರ ನಮ್ಮ ಮನೆಗೆ ಬಂದಿತ್ತಲ್ಲ ಸೊಸಿ, ಅದು ಇದಕ್ಕ ಪೂರ್ತಿ ಅಪವಾದ. ಎಲ್ಲೋ ಅಪರೂಪಕ್ಕಿಂತವ್ರು ಇರ್ತಾರ ನೋಡು. ಹೋಗ್ಲಿ ಬಿಡ, ಈಗ ಯಾಕೆ ಸುದ್ದಿ. ಒಂದ್ ಕೆಲಸ ಮಾಡೋದು ತಗೋಪ, ಆದಷ್ಟು ಜಲ್ದಿ ಮುಗಿಸ್ಬಿಡೋಣ. ನಮ್ಮ ಮನ್ಯಾಗ ಒಟ್ಟು ಖುಷಿ ಅಂತಂದ್ ಹೇಳಿ ಇದ್ರ ಸಾಕು ನನಗೆ. ನಮ್ಮ ಪ್ರೀತಿನೂ ಇಲ್ಲ ಅದಾಳ. ಆಮೇಲೆ ಮತ್ತ ಎಲ್ಲ ಈಗ ಮುಗೀತು ಅಂತ ಅಂದ್ರ ಈಗ ಮುಂದಿನ ತಿಂಗಳಾದ್ರೆ ನೀವೇನೋ ಕರ್ಕೊಂಡು ಹೋಗ್ತೀನಿ ಅಂತ ಅಂದಿರಂತಲ್ಲ. ಹ್ಞೂ ರೀ ಮಾವರ, ಅವ್ವ ಅನ್ನಕತ್ತಿದ್ಲು, ಈಗ ನಾಲ್ಕು ತುಂಬೆ ಇದ್ರಾಗ ಬೀಳ್ತೈತಲ್ಲ, ಕರ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ. ನಾನು ಮತ್ತೆ ಅಲ್ಲಿ ಹೋಗಿ ಬಂದು ಮಾಡಾಕತ್ತೀನಿ, ನನಗೂ ತ್ರಾಸ ಆಗತೈತಿ. ಇಲ್ರಿ, ಈಗ ನಮ್ಮ ಮನ್ಯಾಗ ಇಷ್ಟೆಲ್ಲ ನಡೆಯಕತ್ತೈತಲ್ಲ, ಹಂಗಾಗಿ ಮತ್ತೆ ನೀವು ಇಲ್ಲೇ ಇರ್ರಿ ಅಂತಂದೇಳಿ ಇರಿಸ್ಕೊಂಡಿರೋದು ನಾನು. ಇಂಥ ಸಿಚುವೇಶನ್ ಒಳಗೆ ನೀವು ಇಲ್ಲಿ ಇದ್ದಿದ್ದಕ್ಕೆ ಇಷ್ಟು ಚಂದಾಗಿ ನಿಭಾಯಿಸ್ಕೊಂಡು ಹೋಗಿರೋದು. ಇಲ್ಲ ಅಂದ್ರೆ ನನಗೆ ಹುಚ್ಚ ಹಿಡಿದ್ಬಿಟ್ಟಿರ್ತಿತ್ತು. ನಾನು ಅದು ಕಷ್ಟ ಅರ್ಥ ಮಾಡ್ಕೊಂಡ ಅಲ್ಲಿ ಇಲ್ಲಿ ಹೋಗಿ ಬಂದು ಮಾಡಾಕತ್ತೀನಿ, ಏನ್ ಪ್ರಾಬ್ಲಮ್ ಇಲ್ಲ. ಒಂದ್ ಸಲ ಈ ಮನಿಗ ಒಂದು ಒಳ್ಳೆ ಸೊಸೆ ಅಂತಂದು ಹೇಳಿ ಬಂದ್ಬಿಟ್ರಂತ ಅಂದ್ರೆ ಚಂದಾಗಿ ನಿಭಾಯಿಸ್ಕೊಂಡು ಹೊಂಟ್ರ ಆಮೇಲೆ ನಮಗ ನಿರಾಳ. ಹೌದಪ್ಪ, ಅಷ್ಟಾದ್ರೆ ಅಷ್ಟ ಸಾಕು ನೋಡು. ನಮ್ಮ ಮನಿ ಚಂದಾಗಿ ನಂದ ಗೋಕುಲವಾಗಿದ್ರ ಬೇರೆ ಏನು ಬೇಡ. ಆದ್ರೆ ಹುಡುಗಿ ಮಾತ್ರ ಹೇಳ್ಬಿಡು, ನಮ್ಮ ಕಡೆಯಿಂದ ಯಾವ್ದೇ ರೀತಿ ತೊಂದರೆ ಆಗೋದಿಲ್ಲ ಅಂತ ಹೇಳಿ. ನಾನೆಲ್ಲ ಧೈರ್ಯ ಕೊಟ್ಟೇನ್ರಿ ಮಾವರ. ಆಮೇಲೆ ಒಂದು ಅಣ್ಣನ ಸ್ಥಾನದಾಗ ನಿಂತು ನಾನಾ ಮದುವೆ ಮಾಡ್ಕೊಡ್ತೇನೆ ಅಂತಾನು ಹೇಳೇನಿ. ಆತಲ್ಲಪ್ಪ, ಮತ್ತಿನ್ನೇನು, ಹೌದಲ್ಲ? ಹಂಗಾರ ಅಪ್ಪಾಜಿ, ನಾಳೆ ಹೋಗಿ ಬಂದ್ಬಿಡೋಣ ಅಂತೀರಿ? ಹ್ಞೂನ್ಪ, ನಿಮ್ಮ ಅವಾಗ ಹೇಳ, ಹೋಗಿ ಬಂದ್ಬಿಡೋಣ ಅಂತ. ಮತ್ತೆ ಪ್ರೀತಿನ ಕರ್ಕೊಂಡು ಹೋಗೋಣ ಹೆಂಗಪ್ಪ? ಹೋಗೋಣ ತಗೋರಿ ಮಾವರ, ಏನಾಗಂಗಿಲ್ಲ. ಆಮೇಲೆ ಮುಂದಿನ ಮದ್ವಿದ ವ್ಯವಸ್ಥೆ ಮಾಡೋಣ ಅಂತ. ಬಹಳ ಜನ ನೀನು ಕರೆಯೋದು ಬೇಡ, ನಮ್ಮಪ್ಪ, ಅವ್ವ, ನಮ್ಮ ಅಜ್ಜಿ, ನಮ್ಮ ತಮ್ಮ, ತಮ್ಮನ ಹೆಂಡತಿ, ಮತ್ತೆ ನಾವು ನಮ್ಮ ಮನ್ಯಾಗಿನವರು, ಮತ್ತೆ ಈ ಮನ್ಯಾಗಿನವರು, ಇಷ್ಟು ಸಾಕು. ಹೌದ್ರಿ, ಅಷ್ಟ ಸಾಕು. ಮತ್ತೆ ಅವ್ರಿಗೆ ಯಾರು ರಿಲೇಷನ್ ಇಲ್ಲ ಅಂತ? ಇಲ್ರಿ, ಅವ್ರಿಗೂ ಯಾರು ರಿಲೇಷನ್ ಇಲ್ಲ. ಎಲ್ಲರೂ ಕಷ್ಟ ಕಾಲದಾಗ ದೂರ ಆಗ್ಬಿಟ್ರಲ್ಲ, ಹಂಗಾಗಿ ಯಾರು ಹಚ್ಕೊಂಡಿಲ್ಲ ಅವರು. ಅವ್ರ ಕಡೆಯಿಂದ ನಾನು ನಿಂತು ಮದುವೆ ಮಾಡಿಸ್ತೇನೆ ಅಂತ ಹೇಳಿನಿ. ಈಗ ಹೆಂಗಂತ ಅಂದ್ರ ಹುಡುಗಿ ಕಡೆಯವರು ನಮ್ಮ ಮನ್ಯಾಗಿನವರು, ಹುಡುಗನ ಕಡೆಯವರು ನಿಮ್ಮ ಮನ್ಯಾಗಿನವರು, ಹಂಗ ನೋಡ್ರಿ. ಮತ್ತು ಬೀಗ್ರು ಬೀಗ್ರು ಮದ್ವಿ ಆತಪ್ಪ. ಹಂಗಾಗ್ಲಿ, ಆ ಹುಡುಗಿಗೂ ತಾನು ಅನಾಥೆ ಅನ್ನೋ ಭಾವ ಬರೋದಿಲ್ಲ. ಆತ್ ತಗೋರಿ ಅಪ್ಪಾಜಿ, ಹಂಗಾರ ನಾವು ಮಮ್ಮಿ ಹತ್ರ ಮಾತಾಡಿ ಮುಂದಿನ ವ್ಯವಸ್ಥೆ ಮಾಡೋಣಂತ. ಬಾರ್ಪ ಹಂಗಾರ.